ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು Mukesh ambani ಒಂದು ಜಾತಕದ ವಿಮರ್ಶೆಯನ್ನು ಮಾಡೋಣ. ಶ್ರೀಮಂತಿಕೆ ಜಾತಕ ಅಂದರೆ ಹೇಗಿರುತ್ತೆ, ಯಾವ ಗ್ರಹಗಳು ಇವರಿಗೆ ಹಣ ಹೆಚ್ಚು ಕೊಟ್ಟಿರ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಸಕ್ಸಸ್ ಕೊಟ್ಟಿರ್ತಕ್ಕಂಥದ್ದು. ಪಕ್ಕದಲ್ಲಿ ಅವ್ರದ್ದು ಕುಂಡ್ಲಿ ಇದೆ, ಕುಂಡಲಿ. ಸೊ ಕುಂಡಲಿ ತುಲಾ ಲಗ್ನದಲ್ಲಿ ಹುಟ್ಟಿದ್ದಾರೆ. ನಿಮ್ಗೆ ಆ ಕುಂಡಲಿ ಕಾಣಿಸ್ತಾ ಇದೆ, ತುಲಾ ಲಗ್ನದಲ್ಲಿ ಹುಟ್ಟಿದ್ದಾರೆ. ಸೊ ಇಲ್ಲಿ ಲಗ್ನದಲ್ಲಿ ರಾಹು ಇರ್ತಕ್ಕಂಥದ್ದು. ಸೊ ಅವರು ಕೋಟ್ಯಾಧಿಪತಿ ಆಗಿರ್ತಕ್ಕಂಥದ್ದು ಇದೇ ರಾಹು ದಶದಲ್ಲಿ. ಸೊ ಎಷ್ಟೋ ಜನ ಹೇಳ್ತಾರೆ ಶಾಸ್ತ್ರದಲ್ಲಿ ಲಗ್ನದಲ್ಲಿ ರಾಹು ಕೂತ್ಕೊಂಡ್ಬಿಟ್ರೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ. ಸಾಧ್ಯನೇ ಇಲ್ಲ. ಲಗ್ನದಲ್ಲಿ ರಾಹು ಕೂತ್ಕೊಂಡ್ರು ಕೂಡ ಅವನು ಯಾಕೆ ಕೊಟ್ಟ ಕೋಟಿಗಟ್ಟಲೆ ಅಥವಾ ಸಕ್ಸಸ್ ಸೀಕ್ರೆಟ್ ಇದೆ ನೋಡಿ. ರಾಹುಗೆ ಬೆಸ್ಟ್ ಪ್ಲೇಸ್ಮೆಂಟ್ ಅಂದರೆ ಅದು ಶುಕ್ರನ ಮನೆ. ಶುಕ್ರನ ಮನೆ ಕೂತಿರ್ತಕ್ಕಂಥದ್ದು ತುಲಾರಾಶಿನಲ್ಲಿ. ಯಾಕೆಂದರೆ ತುಂಬ ಫ್ರೆಂಡ್ಸು ಶುಕ್ರ ರಾಹು. ತುಲಾ ಲಗ್ನ ಲಕ್ಸುರಿಯಸ್ ಲಗ್ನ, ಬ್ಯೂಟಿಫುಲ್ ಲಗ್ನ, ಚರಲಗ್ನ ಅಂತ ಕರಿತೀವಿ. ಸೊ ಇಲ್ಲಿ ರಾಹುಗೆ ಸಾಕಷ್ಟು ಗ್ರಹಗಳ ದೃಷ್ಟಿ ಇದೆ. ಆಪೋಸಿಟ್ ಮನೆ ನೀವು ನೋಡ್ಬೋದು. ಮೇಷರಾಶಿನಲ್ಲಿ 4 ಗ್ರಹ ಕೂತಿದೆ, ಕೇತು, ಶುಕ್ರ, ಬುಧ, ಸೂರ್ಯ. ಈ ಗ್ರಹಗಳು ರಾಹುವನ್ನು ವೀಕ್ಷಣೆ ಮಾಡ್ತಾ ಇದ್ದಾವೆ. ಎಸ್ಪೆಷಲಿ ಕೇತು ಬಿಟ್ಟು, ಯಾಕೆಂದರೆ ಕೇತು ರಾಹುನ ನೋಡಿದರೂ ಕೂಡ ಅದು ಲೆಕ್ಕ ಬರಲ್ಲ. ಬುಧ, ಸೂರ್ಯ, ಶುಕ್ರ ನೋಡ್ತಕ್ಕಂಥದ್ದು ಕೌಂಟ್ ಆಗತ್ತೆ. ಇಲ್ಲಿ ತುಲಾ ಲಗ್ನಕ್ಕೆ ಲಾಭಾಧಿಪತಿ ಬಂದ್ಬಿಟ್ಟು ಸೂರ್ಯ, 11ನೇ ಮನೆ ಸಿಂಹರಾಶಿ ಅಧಿಪತಿ ಸೂರ್ಯ 7ನೇ ಮನೆಯಲ್ಲಿ ಕೂತ್ಕೊಂಡು ರಾಹುನ ನೋಡ್ತಾ ಇದ್ದಾನೆ. ಅಲ್ಲಿ 11ನೇ ಮನೆ ಮತ್ತು 7ನೇ ಮನೆ ಸಕ್ಸಸ್ ಕಾಂಬಿನೇಷನ್ನು ಆ್ಯಡ್ ಆನ್ ಆಗಿರ್ತಕ್ಕಂಥದ್ದು. ನಾವು ಈ ಸೀಕ್ರೆಟ್ನ ತಿಳ್ಕೊಬೇಕು. ಇಷ್ಟಕ್ಕೆ ಸಕ್ಸಸ್ ಸಿಗ್ತಾ? ನೋ. ರಾಹು ಕೂತಿರ್ತಕ್ಕಂಥ ನಕ್ಷತ್ರ ಇಂಪಾರ್ಟೆಂಟ್ ಆಗುತ್ತೆ, ರಾಹು ಕೂತಿರ್ತಕ್ಕಂಥ ಸಬ್ಲಾರ್ಡ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವರಿಗೆ ಪ್ರೆಸೆಂಟ್ ನಡೀತಕ್ಕಂಥದ್ದು ಗುರುದಶ. ಗುರುದಶ ಶನಿ ಭುಕ್ತಿ ನಡೀತಾ ಇದೆ. ಸೊ ನಾವಿವಾಗ 9 ಗ್ರಹಗಳನ್ನ ಗಮನಿಸಬೇಕಾಗತ್ತೆ ಜೀವನದಲ್ಲಿ. ಸೊ ಇವರಿಗೆ ಪ್ರೆಸೆಂಟು ಗುರುದಶ ಶನಿ ಭುಕ್ತಿ ಗೊತ್ತಿದೆ ಎಲ್ಲರಿಗೂ. 2020ನೇ ಇಸ್ವಿಗೆ ರಾಹುದಶ ಮುಗಿದಿದೆ. ಅಂದರೆ 2020ಕ್ಕಿಂತ ಮುಂಚೆ 18 ವರ್ಷ ಅವರಿಗೆ ಹಣದ ಸುರಿಮಳೆ, ಶ್ರೀಮಂತಿಕೆ ಬಂದಿರತಕ್ಕಂಥದ್ದು ಮುಂಚೆ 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 ಅವರು ಬಿಸ್ನೆಸ್ಗೆ ಕಾಲಿಟ್ಟಿರ್ತಕ್ಕಂಥದ್ದು ಕೆರಿಯರ್ 1981 ಅಂತ ಹೇಳ್ತಾರೆ. ಸೊ ಹೋಗ್ತಾ ಹೋಗ್ತಾ ಆ ದಶಗಳನ್ನ ನಾವು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ಅವರು ಕಾಲಿಟ್ಟಿರ್ತಕ್ಕಂಥ ದಶ ಬಂದ್ಬಿಟ್ಟು ಸೂರ್ಯ ದಶ. ನಿಮಗಲ್ಲಿ ಚಾರ್ಟಲ್ಲಿ ಕಾಂಬಿನೇಷನ್ಸ್ ಕಾಣಿಸ್ತಾ ಇದೆ. ಕಾಂಬಿನೇಷನ್ಸ್ ಅಲ್ಲಿ ಸೂರ್ಯ ಅಂತ ಇದೆ, SU. ಸೂರ್ಯ ಕೇತು ನಕ್ಷತ್ರದಲ್ಲಿ ಕೂತಿದ್ದಾನೆ, ರಾಹುವಿನ ಸಬ್ಲಾಡಲ್ಲಿ ಕೂತಿದ್ದಾನೆ ಆ ದಶದಲ್ಲಿ.
ಒಬ್ಬ ವ್ಯಕ್ತಿ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಬೇಕು ಅಂದರೆ 7ನೇ ಮನೆ ಪ್ರಮುಖ ಆಗುತ್ತೆ. ಹಾಗೆ ದುಡ್ಡು ಲಕ್ಷ ಲಕ್ಷ ಕೋಟಿ ಕೋಟಿ ಬರಬೇಕು ಅಂದರೆ ಅರ್ಥ ತ್ರಿಕೋನ ಮನೆಗಳು ಪ್ರತಿಯೊಂದು ಆ್ಯಕ್ಟಿವೇಟ್ ಆಗಬೇಕು. ಯಾವ್ಯಾವ ಮನೆ? ಲಗ್ನದಿಂದ 2ನೇ ಮನೆ, 6ನೇ ಮನೆ, 7ನೇ ಮನೆ, 9ನೇ ಮನೆ, 10ನೇ ಮನೆ, 11ನೇ ಮನೆ. ಇಷ್ಟನ್ನು ನಾವು ದುಡ್ಡು ಕೊಡ್ತಕ್ಕಂಥ ಮನೆಗಳು ಅಂತ ಕರಿತೀವಿ. ಆ ಮನೆಗಳು ಯಾವುದೇ ವ್ಯಕ್ತಿ ಬಿಸ್ನೆಸ್ ಮಾಡಲಿ, ಈ ಮನೆಗಳು ಆ್ಯಕ್ಟಿವೇಟ್ ಆಗಿರಬೇಕು. ಆ ದಶಾಭುಕ್ತಿ ಮತ್ತು 9 ಗ್ರಹದಲ್ಲಿ ಸಾಕಷ್ಟು ಗ್ರಹದಲ್ಲಿ ಬರಬೇಕು. ಸೊ ಇದು ಬಂದರೆ ಸಾಲದು, ಒಬ್ಬ ಬಿಸ್ನೆಸ್ ಮ್ಯಾನ್ ಸಕ್ಸಸ್ ಆಗ್ತಾನೆ ಅಂದರೆ 7ನೇ ಮನೆ ಪ್ರಮುಖ. ಯಾರಿಗೆ 7ನೇ ಮನೆ ಬಲವಾಗಿರುತ್ತೆ, business ಮೈಂಡ್ ಹೆಚ್ಚು, ಪಬ್ಲಿಕ್ ರಿಲೇಷನ್ ಹೆಚ್ಚು, ಪಬ್ಲಿಕ್ಕಿಂದ ಹಣ ಬರ್ತಕ್ಕಂಥದ್ದು ಹೆಚ್ಚು 7ನೇ ಮನೆ. ಬರೀ 7 ಇದ್ದರೆ ಸಾಲಲ್ಲ, ಅದ್ರ ಜೊತೆ 11ನೇ ಮನೆ ಇನ್ಕ್ಲೂಡ್ ಆಗಬೇಕು. ನಾನು ಹೇಳಿದ್ನಲ್ಲ ಇವಾಗ ಮನೆಗಳು ಅವೆಲ್ಲ ಇನ್ಕ್ಲೂಡ್ ಆದರೆ ವಿಪರೀತ ದುಡ್ಡು. ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ದುಡ್ಡು, ಹೆಚ್ಚು ಎಷ್ಟಾಗುತ್ತೆ ಹೆಚ್ಚೆಚ್ಚು ದುಡ್ಡು ಬರ್ತಕ್ಕಂಥದ್ದು. ಇವರಿಗೆ 7ನೇ ಮನೆ ಎಷ್ಟು ಪ್ರಬಲವಾಗಿದೆ ಅದೊಂದು ಚಾರ್ಟ್ ಹಾಕ್ತೀನಿ ಇವಾಗ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಬಲವಾಗಿದೆ ಅಂತ. ಆ ಚಾರ್ಟ್ ಬರುತ್ತೆ ನೋಡಿ. ನೋಡಿ, ಆ ಚಾರ್ಟಲ್ಲಿ ಗ್ರೀನ್ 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 ಕೊಟ್ಟಿದ್ದೀವಿ. ಅಂದರೆ ನಿಮಗಲ್ಲಿ ಆ ಚಾರ್ಟಲ್ಲಿ ನೋಡಿದಾಗ ಅಲ್ಲಿ ಮೆನ್ಷನ್ ಮಾಡಿದ್ದೀವಿ. ಸೂರ್ಯ ನೋಡಿ ಕೇತು ನಕ್ಷತ್ರದಲ್ಲಿ ಕೂತಿದ್ದಾನೆ, ಮುಂದೆ ಇರ್ತಕ್ಕಂಥದ್ದು. ಅಲ್ಲಿ ಪ್ಲ್ಯಾನೆಟ್ ಅಂತ ಇದೆ ಮೇಲ್ಗಡೆ. ನೆಕ್ಸ್ಟು ನಕ್ಷತ್ರ ಲಾರ್ಡ್ ಅಂತ ಇದೆ, ನೆಕ್ಸ್ಟು ಸಬ್ ಲಾರ್ಡ್ ಅಂತ ಇದೆ. ಮೇಲ್ಗಡೆ ಹೆಡ್ಡಿಂಗ್ ಕೊಟ್ಟಿದ್ದೀವಿ ನೋಡ್ಕೊಳ್ಳಿ. ಕೆಳ ಸೈಡಲ್ಲಿ ಸೂರ್ಯ, ಚಂದ್ರ, ಕುಜ, ಸೊ 9 ಗ್ರಹಗಳನ್ನು ಬರೆದಿದ್ದೀವಿ. ಅದ್ರ ಮುಂದೆ ಯಾವ್ಯಾವ ನಕ್ಷತ್ರದಲ್ಲಿ ಕೂತಿದ್ದಾರೆ, ಯಾವ್ಯಾವ ಸಬ್ಲಾರ್ಡಲ್ಲಿ ಕೂತಿದ್ದಾರೆ ಮೆನ್ಷನ್ ಮಾಡಿದ್ದೀವಿ. ಸೊ ಅಲ್ಲಿ ನಕ್ಷತ್ರದ ನಂಬರು, ಸಬ್ಲಾರ್ಡ್ ನಂಬರ್ ಅಂದರೆ ಗ್ರಹಗಳು ಯಾವ್ಯಾವ ಮನೆ ತೊಗೊಂಡಿದೆ ಡಿಗ್ರಿ ವೈಸ್. ಇವರಿಗೆ ಆಲ್ಮೋಸ್ಟ್ ಡಿಗ್ರಿ ವೈಸ್ ಲಗ್ನಕ್ಕೆ ಕರೆಕ್ಟಾಗಿ ಆ ಮನೆಗಳನ್ನೇ ತೊಗೊಂಡಿರ್ತಕ್ಕಂಥದ್ದು, ಹಿಂದೆ ಮುಂದೆ ತೊಗೊಂಡೇ ಇಲ್ಲ. ಸೊ ಅದನ್ನು ನಾವು ಮೆನ್ಷನ್ ಮಾಡಿದ್ದೀವಿ ನೋಡಿ. ಅಲ್ಲಿ ಗ್ರೀನ್ ಲೈಟ್ ಅಂತಕ್ಕಂಥದ್ದು ಸಕ್ಸಸ್ ಮನೆ, ಅದು ಗ್ರೀನ್ ಗ್ರೀನ್ ಕೊಟ್ಟಿದ್ದೀವಿ ನೋಡಿ. ಬ್ಲ್ಯಾಕ್ ಅಂತಕ್ಕಂಥದ್ದು ಸ್ವಲ್ಪ ಡಲ್ಲು, ಸ್ವಲ್ಪ ವರ್ಸ್ಟಾಗಿರ್ತಕ್ಕಂಥದ್ದು. ಬ್ಲೂ ಅಂತಕ್ಕಂಥ ಒಂದು ಸಿಗ್ನಲ್ಲು ನ್ಯೂಟ್ರಲ್ ಹಣ ಅಂತ ಹೇಳ್ತೀವಿ ಸಕ್ಸಸ್ಗೆ. ಸೊ ಇಲ್ಲಿ ನಮಗೆ ಸಕ್ಸಸ್ಗೆ ಯಾವ ಕಲರ್ ಅಂತ ಹೇಳ್ತೀವಿ? Green colour. ಆ ಗ್ರೀನ್ ಎಷ್ಟು ಬಂದಿದೆ ಅಂತ ಲೆಕ್ಕ ಹಾಕೋದಷ್ಟೇ. ಅಂದರೆ ನಮ್ಮ ಜ್ಯೋತಿಷದಲ್ಲಿ 9 ಗ್ರಹ, 27 ನಕ್ಷತ್ರ ಎಲ್ಲ ಸೇರಿಸಿ 27 ಲೈನ್ ಬರುತ್ತೆ. ಗ್ರಹ ಯಾವ ನಕ್ಷತ್ರಕ್ಕೆ ಹೋಗಿ ಕೂರುತ್ತೆ, ಯಾವ ಸಬ್ಲಾಡಿಗೆ ಹೋಗಿ ಕೂರುತ್ತೆ, 27 ಲೈನ್ ಬರುತ್ತೆ. ಆ 27 ಲೈನು ಕೂಡ ನಿಮಗೆ ಕಾಣಿಸ್ತಾ ಇದೆ. ಗ್ರಹ ತೊಗೊಂಡಿರ್ತಕ್ಕಂಥ ಮನೆಗಳು ಮುಂಚೆ ಒಂದು ಚಾರ್ಟ್ ಆಗ್ತದೆ ನಿಮಗೆ, ಕಂಪ್ಲೀಟ್ ಕಾಂಬಿನೇಷನ್ ಆಫ್ ಚಾರ್ಟ್, ಅದು 27 ಲೈನು, ಎಲ್ಲ ಕಾಂಬಿನೇಷನ್ ಮಿಕ್ಸು. ಆದರೆ ಈ ಚಾರ್ಟ್ ಏನು ಉಪಯೋಗ ಅಂದರೆ ಇದು ಮೇಯ್ನ್ ಇಂಪ್ಯಾಕ್ಟ್ ಆಗುತ್ತೆ. ನಾವು ಲೈಟ್ ತೋರಿಸಿದ್ದೀವಲ್ಲ ನಿಮಗೆ, ಇಲ್ಲಿ business ಕಾಂಬಿನೇಷನ್ ಹಿಟ್ಟಾದರೆ ಆ ಕಾಂಬಿನೇಷನ್ಗಳು ಇದ್ರ ಜೊತೆ ಸೇರಿಕೊಂಡು ಹಣ ಕೊಡ್ತಕ್ಕಂಥದ್ದು, ಸಕ್ಸಸ್ ಕೊಡ್ತಕ್ಕಂಥದ್ದು. ನೋಡಿ ಇವರಿಗೆ 7ನೇ ಮನೆ ಅಂತಕ್ಕಂಥದ್ದು ಎಷ್ಟೆಷ್ಟು ರನ್ ಆಗಿದೆ. ಅಲ್ಲಿ ಗ್ರೀನ್ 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 ಕಾಣ್ತಾ ಇದೆ ನಿಮಗೆ ಲೈಟ್ಸ್.
13 7 ಮನೆಗಳಿದೆ, ನೀವು ಲೆಕ್ಕ ಹಾಕ್ಬೋದು. 13 ಇದೆ, 7 ಅನ್ನೋ ನಂಬರು ಗ್ರಹ ನಕ್ಷತ್ರ ಸಬ್ಲಾರ್ಡಿಂದ ಆಯ್ಕೆ ಆಗಿರ್ತಕ್ಕಂಥದ್ದು. ಎಷ್ಟರಲ್ಲಿ? 27ರಲ್ಲಿ, 27 ಲೈನಲ್ಲಿ 13 ಏಳನೇ ಮನೆಗಳು. ಹಾಗೆ ಇನ್ನು 6 ಮನೆಗಳು 11ನೇ ಮನೆ, 2ನೇ ಮನೆ ತೊಗೊಂಡಿರ್ತಕ್ಕಂಥದ್ದು. ಅಂದರೆ 19 ಗ್ರೀನ್ ಲೈಟ್ಸ್ ಆಯಿತು. ಅಂದರೆ 27ಗೆ 8 ಗ್ರಹ ಮೈನಸ್ ತೊಗೊಂಡ್ರು ಕೂಡ ಇನ್ನು 19 ಗ್ರಹಗಳು ಇವರಿಗೆ ಹೆಚ್ಚೆಚ್ಚು ಪ್ರಮಾಣದಲ್ಲಿ ಸಕ್ಸಸ್ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ಬ್ಲೂ 2 ಇದೆ, ಅದನ್ನು ಸೇರಿಸ್ಕೋಬೋದು. 21 ಆಯಿತು, 21 ಆಯಿತು. ಬ್ಲ್ಯಾಕ್ ಎಷ್ಟಿದೆ? 2, 4, 6. ಆ 6 ಗ್ರಹ ಎಲ್ಲೋ ಒಂದು ಕಡೆ ಸ್ವಲ್ಪ ಸಮಸ್ಯೆ ಕೊಡ್ಬೋದಷ್ಟೇ ಆ ಒಂದು ಕಾಂಬಿನೇಷನ್ಸು. ಅಲ್ಲಿಗೆ 21 ಗುಡ್ಡಿದೆ, 7 ಮೈನಸ್ ಇದೆ ಅಂದರೆ ಸಕ್ಸಸ್ ಎಷ್ಟಾಯಿತು? ಸಕ್ಸಸ್ಸೇ ಜಾಸ್ತಿ ಇರತಕ್ಕಂಥದ್ದು 27 ಲೈನಲ್ಲಿ, ಇನ್ನು 6 ವೀಕ್ ಇದೆ, ಕರೆಕ್ಟ್ ತಾನೇ? ಸೊ ನಮಗೆ ಇದೇ ಥರ ನಮ್ಮ ನಮ್ಮ ಜಾತಕಗಳಲ್ಲೂ ಈ ಸಕ್ಸಸ್ ಮನೆ ಗ್ರಹಗಳು ಎಷ್ಟು ತೊಗೊಳುತ್ತೆ 27 ಲೈನಲ್ಲಿ ನಮ್ಮ ಜೀವನ ಡಿಸೈಡ್ ಆಗುತ್ತೆ, ನಮಗೆ ದುಡ್ಡು ಬರ್ತಕ್ಕಂಥ ಡಿಸೈಡ್ ಆಗುತ್ತೆ. ಈ ಥರ ಜೀವನದಲ್ಲಿ ಭಗವಂತ ಹುಟ್ಟಿದ ತಕ್ಷಣವೇ ಬರೆದು ಕಳಿಸಿರ್ತಾನೆ. ಇವನಿಗೆ ದುಡ್ಡಿನ ಯೋಗ ಸ್ಟ್ರಾಂಗ್ ಇದೆಯಾ? ನಾನು ದುಡ್ಡಿನ ಬಗ್ಗೆ ಮಾತ್ರ ಮಾತಾಡ್ತಿರೋದಿಲ್ಲಿ. ಇಲ್ಲಿ ಹೆಲ್ತು, ಮ್ಯಾರಿಡ್ ಲೈಫ್ ಅದೇನೋ ತೊಗೊಂಡಿಲ್ಲ, ಅದು ಬೇರೆ ಕಾನ್ಸೆಪ್ಟು. ಅದು ಗ್ರೀನ್ ಲೈಟು ಅಥವಾ ಬ್ಲ್ಯಾಕ್ ಲೈಟು ಎಲ್ಲ ಚೇಂಜ್ ಆಗುತ್ತೆ ಅದಕ್ಕೆ. ಇದು ಹಣದ combination, business combination, success combination. ನಮ್ಮ ನಮ್ಮ ಜಾತಕದಲ್ಲಿ ಬ್ಯಾಡ್ ನಂಬರ್ಸ್ ಇಟ್ಟಾದರೆ ಅದು ಬ್ಲ್ಯಾಕ್ ಕಲರ್ ಆಗುತ್ತೆ. ಒಳ್ಳೊಳ್ಳೆ ನಂಬರ್ಸ್ ಗ್ರಹಗಳು ತೊಗೊಂಡ್ರೆ ಈ ಥರ ಗ್ರೀನ್ ಲೈಟ್ ಆಗುತ್ತೆ. ಈ ಗ್ರೀನ್ ಲೈಟ್ ಜೊತೆಗೆ ನಾವು ತೋರಿಸಿರ್ತಕ್ಕಂಥ ಕಾಂಬಿನೇಷನ್ ಆಫ್ ಚಾರ್ಟಲ್ಲಿ ಆ್ಯಡ್ ಆನ್ ಆಗಬೇಕು. ಇದೆಲ್ಲ ಮ್ಯಾಟ್ರ್ ಆಗುತ್ತೆ ವೀಕ್ಷಕರೇ. ಇಷ್ಟು ಇಷ್ಟು ಬರಬೇಕು. ಒಬ್ಬ ಬಿಸ್ನೆಸ್ ಅಂದರೆ 7ನೇ ಮನೆ ಬಹಳ ಪ್ರಮುಖ ಆಗುತ್ತೆ. ಯಾಕೆಂದರೆ ಸಂಬಂಧಗಳು, ಕಸ್ಟಮರ್ ನಮ್ಮ ಹತ್ರ ಬರ್ತಾರೆ ಅಂದರೆ 7 ಇರುತ್ತೆ, ಅಥವಾ ಸೆಕೆಂಡ್ರಿ ಲೆವೆಲ್ 2ನೇ ಮನೆ ಇರುತ್ತೆ, ಅಟ್ಲೀಸ್ಟ್ 11ನೇ ಮನೆ ಇರುತ್ತೆ, ಅದ್ರ ನೆಕ್ಸ್ಟ್ ಲೆವೆಲ್ 9ನೇ ಮನೆ ಇರುತ್ತೆ. ಇಷ್ಟು ಮನೆಗಳಲ್ಲಿ ಪವರ್ಫುಲ್ ಆಗಿರ್ತಕ್ಕಂಥದ್ದು 7ನೇ ಮನೆ. ಪಬ್ಲಿಕ್ ಕಾಂಟ್ಯಾಕ್ಟ್ಗೆ ನೋಡಿ ಇವ್ರಿಗೆ ಎಷ್ಟು 7 ಇದೆ, ಎಷ್ಟು ಇಡೀ ವರ್ಲ್ಡ್ ವೈಡ್ ಕಾಂಟ್ಯಾಕ್ಟ್ ಆಗಿರ್ತಕ್ಕಂಥದ್ದು. ಇವ್ರು ಜಿಯೋ, ರಿಲಯನ್ಸ್ ಎಲ್ಲ ಬೈ ಆಗಿರ್ತಕ್ಕಂಥದ್ದು, ತೊಗೊಂಡಿರ್ತಕ್ಕಂಥದ್ದು, ಸೇಲ್ ಆಗಿರ್ತಕ್ಕಂಥದ್ದು. ಸೊ 7ನೇ ಮನೆ ಬಹಳ ಪ್ರಮುಖ ವಹಿಸುತ್ತೆ. ಬರೀ 7 ಇದ್ದರೆ ಸಾಲಲ್ಲ, 11 ಬೇಕು. ಆ 11ನ್ನ ಇವಾಗ ಕಾಂಬಿನೇಷನ್ ಆಫ್ ಚಾರ್ಟಲ್ಲಿ ನೋಡೋಣ. ನೋಡಿ ಅಲ್ಲಿ 11ನೇ ಮನೆ ಅಂತಕ್ಕಂಥದ್ದು ಒಂದು ಮಾರ್ಕಲ್ಲಿ ತೋರಿಸಿದ್ದೀನಿ, ಒಂದು ಚಾರ್ಟಲ್ಲಿ ನೋಡಿ ಇವಾಗ ಮಾರ್ಕ್. ಸೊ ಅಲ್ಲಿ ಇಂಟು ಮಾರ್ಕ್ ಹಾಕಿದ್ದೀನಿ 2ಕ್ಕೆ. ಅಂದರೆ 27 ಲೈನಲ್ಲಿ 9 ಭಾಗ ಅಂತ ಮಾಡಿಕೊಂಡ್ರೆ, ಸೊ ಅಲ್ಲಿ 2 ಭಾಗ ಮಾತ್ರ ನೆಗೆಟಿವ್ ಆಗಿರ್ತಕ್ಕಂಥದ್ದು, ಇನ್ನು 7 ಭಾಗ ಚೆನ್ನಾಗಿದೆ. ಅಲ್ಲಿ ರೈಟ್ ಮಾರ್ಕ್ಸ್ ಹಾಕಿದ್ದೀವಿ ಎಲ್ಲದಕ್ಕೂ ಕೂಡ. ಅಂದರೆ 7 ಭಾಗ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು, 2 ಭಾಗ ಕೆಟ್ಟೋಗಿರ್ತಕ್ಕಂಥದ್ದು. 2 ಭಾಗ ಕೆಟ್ಟರೂ ಕೂಡ ನಮಗೆ ಹೆಚ್ಚಿನ ಪ್ರಮಾಣ ನಾವು ತಗೋಬೇಕು. 9 ಭಾಗದಲ್ಲಿ 7 ಭಾಗ ಚೆನ್ನಾಗಿರೋದ್ರಿಂದ ಹಣದ ಸುರಿಮಳೆ ಆಗಿರ್ತಕ್ಕಂಥದ್ದು, ಬಿಸ್ನೆಸ್ ಸಕ್ಸಸ್ ಸಿಕ್ಕಿರ್ತಕ್ಕಂಥದ್ದು. ಅದೇ 2 ಭಾಗ ಚೆನ್ನಾಗಿದ್ದು 7 ಭಾಗ ಇಂಟು ಮಾರ್ಕ್ ಬಂದಿದ್ದರೆ ನೆಗೆಟಿವ್ ನೆಗೆಟಿವ್ ಆಗ್ತಕ್ಕಂಥದ್ದು. ಬಟ್ ಇದು ಉಲ್ಟಾ. ಸೊ ಒಬ್ಬ ಫೇಮಸ್ ಜಾತಕ, ಒಳ್ಳೆ ದುಡ್ಡಿನ ಜಾತಕ, business ಜಾತಕ ಅಂದರೆ ಭಗವಂತ ಈ ರೀತಿ ಕೊಟ್ಟಿರ್ತಾನೆ. ಯಾರೇ ಲಕ್ಷ ಲಕ್ಷ ದುಡ್ಡು ಮಾಡಲಿ, ಕೋಟಿ ಕೋಟಿ ದುಡ್ಡು ಮಾಡಲಿ, ಅವ್ರ ಜಾತಕ ಹಿಂಗೆ ಇರುತ್ತೆ. ನೋಡಿ, ಸಾಕಷ್ಟು ಗ್ರಹಗಳಲ್ಲಿ ನೀವು ಗಮನಿಸ್ಬೋದು, ಎಲ್ಲ ಗ್ರಹಗಳಲ್ಲೂ 11 ಅಂತ ಒಂದು ನಂಬರ್ ಇದೆ, ನೀವು ಗಮನಿಸ್ಬೋದಲ್ಲಿ, ಗಮನಿಸಿ. ಅದ್ರ ಜೊತೆಗೆ 7 ಅನ್ನೋ ನಂಬರ್ ಇದೆ. 7 ಅಂದರೆ ಪಬ್ಲಿಕ್, 11 ಅಂದರೆ ಅಲ್ಲಿಂದ ಬರ್ತಕ್ಕಂಥ ನಮಗೆ ದುಡ್ಡು. ಅದ್ರ ಜೊತೆ ಎರಡನೇ ಮನೆ ಸೇರಿಕೊಂಡ್ರೆ ಅತಿ ಹೆಚ್ಚಾಗುತ್ತೆ, ಒಂಬತ್ತನೇ ಮನೆ ಜೊತೆ ಸೇರಿಕೊಂಡ್ರೆ ಇನ್ನೂ ಅತಿ ಹೆಚ್ಚಾಗುತ್ತೆ. ಅಲ್ಲಿ ಹೆಚ್ಚೆಚ್ಚು ಮನೆಗಳೆಲ್ಲ ಇನ್ಕ್ಲೂಡ್ ಆಗಿದೆ, ಹೆಚ್ಚೆಚ್ಚು ಬಂದಿರತಕ್ಕಂಥದ್ದು. ಕೆಲವೊಂದು 12 ಕೂಡ ಆ್ಯಡ್ ಆನ್ ಆಗಿರ್ತಕ್ಕಂಥದ್ದು 12ನೇ ಮನೆ. ಈ 12 ಏನು ಸೂಚ್ಯಾಂಕ ಮಾಡುತ್ತೆ ಅಂದರೆ, ಇವರಿಗೆ ಸಿಕ್ಕಾಬಟ್ಟೆ ಕೋಟಿ ಹಣ ಏನೇ ಬಂದರೂ ಕೂಡ 12 ಎಲ್ಲೋ ಒಂದು ಕಡೆ ದುಡ್ಡು ಹೊಡಿತಕ್ಕಂಥದ್ದು ಇನ್ನೊಬ್ಬರು ಇವ್ರ ಕೈಯಿಂದ. ಯಾಕೆಂದರೆ ಅಲ್ಲಿ 7 8 12 ಎಲ್ಲ ಕನೆಕ್ಷನ್ ಆಗಿರತಕ್ಕಂಥದ್ದು ನಂಬರ್ಸು. ಸಿಕ್ಕಾಬಟ್ಟೆ ದುಡ್ಡು ಇವ್ರಿಗೆ ಗೊತ್ತೇ ಆಗಲ್ಲ ಎಲ್ಲೆಲ್ಲಿ ಕಳ್ಕೊತಾರೆ ಅಂತ, ಸಿಕ್ಕಾಬಟ್ಟೆ ಕಳ್ಕೊತಾ ಇರ್ತಾರೆ. ಆದರೂ ಮಿತಿಮೀರಿದ ದುಡ್ಡಿರುತ್ತೆ, ಕೋಟಿಗಟ್ಟಲೆ ಇರುತ್ತೆ. ಅದರಲ್ಲಿ ಎಷ್ಟೋ ಮೈನಸ್ ಆಗೋದು ಇವ್ರಿಗೆ ಗೊತ್ತಾಗಲ್ಲ, ಯಾಕೆಂದರೆ 12 12 ಇದೆ. ಒಂದು ಸಿಕ್ಕಾಬಟ್ಟೆ ಖರ್ಚು ಮಾಡ್ತಕ್ಕಂಥದ್ದು ಬಂದಿದ್ದ ದುಡ್ಡನ್ನ. ಯಾಕೆಂದರೆ ಇವಾಗ ನಡೀತಾ ಇರ್ತಕ್ಕಂಥದ್ದು ಗುರುದಶ, ನಿಮ್ಗಲ್ಲಿ ಕಾಣಿಸ್ತಾ ಇದೆ ಗುರುದಶ. ಸೊ ಅಲ್ಲಿ ಒಂದು ಬ್ಲೂ ಮಾರ್ಕ್ ಮಾಡಿದ್ದೀವಿ ನೋಡಿ ಒಂದು ಚಾರ್ಟಲ್ಲಿ. ಗುರುದಶ ಇವಾಗ ಪ್ರೆಸೆಂಟಾಗಿ ನಡೀತಾ ಇದೆ ನೋಡಿ. ಇಲ್ಲಿ ಗುರು ಸೂರ್ಯ ನಕ್ಷತ್ರದಲ್ಲಿ ಕೂತಿದ್ದಾನೆ, ಸಬ್ಲಾರ್ಡ್ ರಾಹು. ಸೂರ್ಯ ಅಲ್ಲಿ 7ನೇ ಮನೆ ತೊಗೊಂಡಿದ್ದಾನೆ, 11ನೇ ಮನೆ ತೊಗೊಂಡಿದ್ದಾನೆ, ಲಾಭ ಹೆಚ್ಚು. ಸಬ್ಲಾರ್ಡ್ ರಾಹು ಆಗಿರ್ಬೋದು, ರಾಹು 1ನೇ ಮನೆ, ಅವಾಗಲೇ ಚಾರ್ಟಲ್ಲಿ ತೋರಿಸ್ತೋ ಯಾವ್ಯಾವ ಗ್ರಹ ಏನೇನು ಮನೆ ತೊಗೊಂಡಿದೆ ಅಂತ. ಸೊ 1ನೇ ಮನೆ ತೊಗೊಂಡ್ರೂ ಕೂಡ ಮುಂಚೆಯ ಸಕ್ಸಸ್ಸು ಈ 1ನೇ ಮನೆ ಏನೂ ಸಮಸ್ಯೆ ಮಾಡೋಕ್ಕೆ ಹೋಗಲ್ಲ. ಏಕೆಂದರೆ ಮುಂಚೆ ಸಕ್ಸಸ್ ಸಿಕ್ಕಿರ್ತಕ್ಕಂಥದ್ದು ಇಲ್ಲಿ ಸ್ವಲ್ಪ ಎಫರ್ಟ್ ಹಾಕಿದರೂ ಅವ್ರಿಗೆ ಮತ್ತೆ ಮತ್ತೆ ಹಣ ಬರ್ತಕ್ಕಂಥದ್ದು ಹೆಚ್ಚೆಚ್ಚಾಗ್ತಕ್ಕಂಥದ್ದು ಕಂಡುಬರುತ್ತೆ. ಆದರೆ ಇಲ್ಲಿ ಇನ್ನೊಂದೇನು ಅಂದರೆ, ಇವರು ಕೋಟಿಗಟ್ಟಲೆ ಹಣ ಮಾಡಿರ್ತಕ್ಕಂಥದ್ದು, ಹೆವಿ ಸಕ್ಸಸ್ ಸಿಕ್ಕಿರ್ತಕ್ಕಂಥದ್ದು ರಾಹು. ಆ ರಾಹು ನೋಡೋಣ ಬನ್ನಿ. ಆ ಚಾರ್ಟಲ್ಲಿ ನೋಡಿ, ಅಲ್ಲಿ ಆರೆಂಜ್ ಕಲರಲ್ಲಿ ಒಂದು ಬಾಕ್ಸ್ ಇದೆ, ರಾಹು. ನೋಡಿ, ರಾಹು ಗುರುವಿನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಗುರು 11ನೇ ಮನೆಯಲ್ಲಿ ಕೂತಿರ್ತಕ್ಕಂಥದ್ದು ಇವರಿಗೆ ಲಾಭ, ವಿಪರೀತ ಲಾಭ. ನಕ್ಷತ್ರ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಈ ನಕ್ಷತ್ರ ಸಬ್ಲಾಡು ಪ್ರಮುಖ ವಹಿಸುತ್ತೆ, ನಕ್ಷತ್ರ ಇಂಪ್ಯಾಕ್ಟ್ ಆಗುತ್ತೆ. ಇಲ್ಲಿ ನಕ್ಷತ್ರ 11ನೇ ಮನೆ ಹಿಟ್ಟಾಗಿರ್ತಕ್ಕಂಥದ್ದು, ಆ ಪ್ಲ್ಯಾನೆಟ್ ತೊಗೊಂಡಿರ್ತಕ್ಕಂಥ ಮನೆ, ಅದ್ರ ಜೊತೆಗೆ 6ನೇ ಮನೆ 6 ಕೋಟಿಗಟ್ಟಲೆ ಕೊಡ್ತಕ್ಕಂಥ ಮನೆ, ಅದ್ರ ಜೊತೆ 11 ವಿಪರೀತ ದುಡ್ಡು ಕೊಡ್ತಕ್ಕಂಥ ಮನೆ. ಸಬ್ಲಾಡು ಶುಕ್ರ ಇದ್ದಾನಲ್ಲಿ ಗಮನಿಸ್ಬೋದು, 178 ಅನ್ನೋ ಒಂದು ನಂಬರ್ ಕಾಣುತ್ತೆ. ಆದರೆ ಶುಕ್ರ ಕೂತಿರ್ತಕ್ಕಂಥದ್ದು ಯಾವ ಮನೆ? 7ನೇ ಮನೆ. 7 ಬಿಸ್ನೆಸ್ಗೆ ಪೂರಕವಾಗಿರ್ತಕ್ಕಂಥ ಮನೆ, 11 ಸಕ್ಸಸ್ ಕೊಡ್ತಕ್ಕಂಥ ಮನೆ. ರಾಹು ಮೇಲ್ಗಡೆ ಅವನೂ ಕೂಡ 711 ಆ ನಂಬರ್ನೂ ಕೊಟ್ಟಿದ್ದಾನೆ. ಎಲ್ಲೋ ಒಂದು ಕಡೆ ಬಿಗ್ business ಕಾಂಬಿನೇಷನ್ನು ಬಲಯುತವಾಗಿರ್ತಕ್ಕಂಥದ್ದು. ನಾವು ಬಿಸ್ನೆಸ್ಗೆ ಯಾವ್ಯಾವ ಮನೆ ಹೇಳ್ತೀವಿ? 2ನೇ ಮನೆ, 6ನೇ ಮನೆ, 7ನೇ ಮನೆ, 9ನೇ ಮನೆ, 10ನೇ ಮನೆ, 11ನೇ ಮನೆ. ಆ ರಾಹುನಲ್ಲಿ ಅವರಿಗೆ 6ನೇ ಮನೆ, 7ನೇ ಮನೆ, 9ನೇ ಮನೆ, 11ನೇ ಮನೆ ಅಷ್ಟೂ ಬಂದಿದೆ. ನೆಗೆಟಿವ್ಸ್ ಹೌಸ್ ಇಂಪ್ಯಾಕ್ಟ್ ಆಗಿದೆ ಸತ್ಯನೇ. ಅವ್ರಿಗೆ ಗೊತ್ತಿಲ್ಲದಂಗೆ ದುಡ್ಡು ಎಷ್ಟೋ ಕಳ್ಕೊಂಡಿರ್ಬೋದು, ನಮಗೆ ಗೊತ್ತಾಗದೇ ಇರ್ಬೋದು. ಅಲ್ಲಿನ ಕರ್ಮಫಲ ಏನು ಹೇಳುತ್ತೆ ಅಂದರೆ, ಎಷ್ಟೋ ಕಳ್ಕೊಂಡಿರ್ತಾರೆ, ಲಾಭನೂ ಪಡ್ಕೊಂಡಿರ್ತಾರೆ, ಎರಡನ್ನೂ ಹೇಳ್ತಾ ಇದೆ. ಆದರೆ ಹೆಚ್ಚು ಲಾಭದಲ್ಲಿ ಹಾಕಿದ್ದಾರೆ. ಅವಾಗೊಂದು ಗ್ರೀನ್ ಲೈಟ್ ಚಾರ್ಟ್ನ ನಿಮಗೆ ತೋರಿಸ್ದೆ, ಎಷ್ಟೆಷ್ಟು ಗ್ರೀನ್ ಇದೆ ಅಂತ. ಆ ಬ್ಲ್ಯಾಕ್ ಮಾರ್ಕ್ ಎಲ್ಲೋ ಒಂದು ಕಡೆ 6 ಸಣ್ಣ ಪುಟ್ಟ ಲಾಸ್ ಮಾಡಿರುತ್ತೆ. ಆ ಗ್ರೀನ್ ಲೈಟ್ಸು ಇವ್ರಿಗೆ ಹೆಚ್ಚೆಚ್ಚು ಲಾಭ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಗ್ರಹ ಸ್ಥಿತಿ ನೋಡ್ಬಿಟ್ರೆ ಸಾಕು, ಜ್ಯೋತಿಷ್ಯ ಇರೋದೆ ಈ ರೀತಿ. ಇದು ಡಿಗ್ರಿ ವೈಸ್ ಫಲ, ಗ್ರಹಗಳ ಫಲ, ಬಾಡಿಗೆ ಮನೆ ಫಲ, ಎಲ್ಲ ಫಲವನ್ನು ತಗೊಂಡು ಇಲ್ಲಿ ಬಂದಿರತಕ್ಕಂಥದ್ದು ಕಾಂಬಿನೇಷನ್ಸು. ಎಷ್ಟೋ ಜನ ನವಾಂಶ ನೋಡ್ತಾರೆ, ಡಿ ಚಾರ್ಟ್ಸ್ ನೋಡ್ತಾರೆ. ನೋಡಿ, ನೋಡೋದು ತಪ್ಪಲ್ಲ ಯಾವುದನ್ನು. ಕೆಲವೊಂದು ಏರಿಯಾ ಅಂತ ಇದೆ, ಕೆಲವೊಂದು ಗುಣಲಕ್ಷಣ, ಕೆಲವೊಂದು ಸಂಬಂಧಗಳು ನೋಡೋಕ್ಕೆ ನಾವು ಡಿ ಚಾರ್ಟ್, ನವಾಂಶ ಅದು ಇದು ನೋಡ್ಕೋತಾರೆ. ಆದರೆ ಇವತ್ತು ಜನ ಕೇಳ್ತಕ್ಕಂಥದ್ದು ಫಲಗಳು. ನನಗೆ ದುಡ್ಡು ಬರುತ್ತಾ, ನಾನು ಮನೆ ಕಟ್ತೀನಾ, ನಾನು business ಮಾಡ್ತೀನಾ, ನಂಗೆ ಜಾಬ್ ಚೆನ್ನಾಗಿರುತ್ತಾ, ಮದುವೆ ಜೀವನ ಚೆನ್ನಾಗಿರುತ್ತಾ, ನಾನು ಜೀವನದಲ್ಲಿ ಏನಾರು ಅಚೀವ್ ಮಾಡ್ತೀನಾ? ಈ ಪ್ರಶ್ನೆಗೆ ಉತ್ತರ ಈ 9 ಗ್ರಹಗಳ ಕಾಂಬಿನೇಷನ್ಸ್ ಬರಬೇಕು. ಈ ಥರ ಇದ್ದವರು ಡೆಫಿನೆಟ್ಲಿ ಲಕ್ಷ ಕೋಟಿ ಮಾಡೇ ಮಾಡ್ತಾರೆ. ಯಾಕೆಂದರೆ ನನ್ನ 6 ವರ್ಷದ ಅನುಭವ, ಪ್ರತಿಯೊಂದು ಸೆಲೆಬ್ರಿಟಿ ಜಾತಕ ಸಹ ನೋಡ್ತೀನಿ, ಸೆಲೆಬ್ರಿಟಿಗಳು ಕೇಳ್ತಾ ಇರ್ತಾರೆ, ಪ್ರತಿಯೊಬ್ಬರದ್ದು ನೋಡಿದ್ದೀನಿ. ಆ ಕಾಂಬಿನೇಷನ್ ಇದ್ರೇ ಆಗಿರೋದು. ಏಕೆಂದರೆ 6 ವರ್ಷದಲ್ಲಿ ಆ ಗ್ರಹಗಳ ಕಾಂಬಿನೇಷನ್ ನನಗೆ ಅನುಭವ ಕೊಟ್ಟಿದೆ. ಎಲ್ಲರೂ ಇದನ್ನೇ ನೋಡಬೇಕು, ಇದನ್ನು ಬಿಟ್ಟು ಬೇರೆ ಏನೂ ನೋಡೋಂಗಿಲ್ಲ. ಆದರೆ ಇವತ್ತಿನ ಜಗತ್ತಲ್ಲಿ ಇದನ್ನು ನೋಡ್ತಾ ಇಲ್ಲ, ಸಮಸ್ಯೆ. ಯಾಕೆಂದರೆ ಈ ಕಾಂಬಿನೇಷನ್ ಇದೆ ಅಂತಲೇ ಜನಕ್ಕೆ ಗೊತ್ತಿಲ್ಲ ಇವತ್ತು. ಈ ಥರ ಸಕ್ಸಸ್ ಇದೆ, ನಮ್ಮ ಕರ್ಮಫಲನ ಜ್ಯೋತಿಷ್ಯಶಾಸ್ತ್ರ ಈ ಥರನೂ ತಿಳಿಸುತ್ತೆ, ಯಾರಿಗೂ ಗೊತ್ತಿಲ್ಲ. ದೋಷದಿಂದ ಬಿದ್ದಿದ್ದಾರೆ, ಪೂಜೆಯಿಂದ ಬಿದ್ದಿದ್ದಾರೆ, ಅದೆಲ್ಲ ಸುಳ್ಳು. ಯಾರಿಗೂ ಭಗವಂತ ದೋಷ ಕೊಟ್ಟಿಲ್ಲ. ಗುಡ್ ಟೈಮ್ ಬ್ಯಾಡ್ ಟೈಮ್ ನೋಡಪ್ಪ, ನೀನು business ಮಾಡ್ತೀಯಾ, ನಿನ್ನ ಜಾತಕ ಈ ಥರ ಇರಬೇಕು, ಬಂದೇ ಬರುತ್ತೆ. ಮದುವೆ ಜೀವನ ಚೆನ್ನಾಗಿರಪ್ಪ, ನಿನ್ನ ಜಾತಕ ಹಿಂಗಿರಬೇಕು. ಹೆಲ್ತ್ ಚೆನ್ನಾಗಿರ್ಬೇಕಾ, ನಿನ್ನ ಜಾತಕ ಹಿಂಗಿರಬೇಕು. ಈ ಕಾಂಬಿನೇಷನ್ ಮುಖಾಂತರ, ಕಾಂಬಿನೇಷನ್ ಅಂದ್ರೇನು? ಗ್ರಹಗಳ ಮನೆಗಳು ಇರದೇ ಕುಂಡಲಿ ಅಂದರೆ 12 ಮನೆಗಳು, 1ರಿಂದ 12. ಇದು ನ್ಯೂಮರಾಲಜಿ ಅಲ್ಲ, ಎಷ್ಟೋ ಜನ ನ್ಯೂಮರಾಲಜಿ ಅನ್ಕೊಂಡ್ಬಿಡ್ತಾರೆ. No, astrology numbers. 12 ಮನೆಗಳನ್ನ ಭಗವಂತ, 1ನೇ ಮನೆ ಅಂದ್ರೇನು, 2ನೇ ಮನೆ ಅಂದ್ರೇನು, 3ನೇ ಮನೆ ಅಂದ್ರೇನು, ಪ್ರತಿಯೊಂದಕ್ಕೂ ವಿಶ್ಲೇಷಣೆ ಮಾಡಿಟ್ಟಿದ್ದಾನೆ ಋಷಿಮುನಿಗಳ ಮೂಲಕ. ಆ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥ ಶಾಸ್ತ್ರನ ನಾವಿವತ್ತು ಕೊಡ್ತಕ್ಕಂಥದ್ದು. ನೋಡಿ, ಅಂಬಾನಿಯವರ ಜಾತಕದಲ್ಲಿ ಎಷ್ಟು 9 ಭಾಗದಲ್ಲೂ ಕೂಡ ಆ 2 6 11, 7 11, 6 7 11, 7 9 11 ಒಳ್ಳೊಳ್ಳೆ ಕಾಂಬಿನೇಷನ್ ರನ್ ಆಗಿದೆ. ಈ ಥರ ಇದ್ದರೆ ಹಣ ಬಂದೇ ಬರುತ್ತೆ, ಮಿಸ್ ಆಗಲ್ಲ. ಸೊ ಹಾಗೆ ಅಲ್ಲಿ ಸ್ವಲ್ಪ ದಶಾಭುಕ್ತಿಗಳಲ್ಲಿ ನೀವು ಗಮನಿಸಬೇಕು. ಸೊ ಅಲ್ಲಿ ಇಂಟು ಮಾರ್ಕ್ ಹಾಕಿದ್ದೀನಿ. ಪ್ರೆಸೆಂಟ್ ಅವರಿಗೆ ಗುರುದಶ ಶನಿ ಭುಕ್ತಿ ನಡೀತಾ ಇದೆ. ಇವಾಗೆಲ್ಲ ಜಿಯೋನ ಜಾಸ್ತಿ ಮಾಡಿದರು, ಸಿಮ್ ಕರೆನ್ಸಿ. ಸೊ ನೋಡಿ, ಇಲ್ಲಿ ಶನಿ ಭುಕ್ತಿ 7, 12 ಇದೆ, 11 ಇಲ್ಲ. ಅಂದರೆ ಸಮಾಜದ ದೃಷ್ಟಿನಲ್ಲಿ ನೋಡಿದಾಗ ಇವರ ಜಾತಕದಿಂದ 11 ಇದ್ದರೆ ಸಮಾಜಕ್ಕೆ ಲಾಭ ಆಗ್ತಿತ್ತು. 7, 12 ಇರೋದ್ರಿಂದ ರೇಟ್ ಜಾಸ್ತಿ. ಏಕೆಂದರೆ ಇವರಿಗೆಲ್ಲೋ ಒಂದು ಕಡೆ ಅದು ಕಡಿಮೆ ಅನಿಸಿರ್ತಕ್ಕಂಥದ್ದು, ಹೆಚ್ಚು ಮಾಡಬೇಕು ಅನಿಸ್ತಕ್ಕಂಥದ್ದು ಆ ಗ್ರಹಗಳು ಮೈಂಡ್ಸೆಟ್ ಕೊಡುತ್ತೆ. ಆ ಶನಿ ಭುಕ್ತಿ ಬರೀ 7, 12 ಇದೆ, ಅಲ್ಲೆಲ್ಲೂ 11 ಇಲ್ಲ, ಅಲ್ಲಿ ನಮಿ ಪೆಟ್ಟು ಬೀಳುತ್ತೆ. 7, 11, 12. ನೆಕ್ಸ್ಟು ಕೂಡ ಬುಧ ಭುಕ್ತಿ ಸೇಮ್ ಕಾಂಬಿನೇಷನ್ನು, ಅಂದರೆ 2027 ಫೆಬ್ರವರಿ 1ನೇ ತಾರೀಕಿಗಂಟನೂ ಇದೇ ಕಾಂಬಿನೇಷನ್ ರನ್ ಆಗ್ತಾಯಿದೆ. ಇವ್ರಿಗೆ ಕಾಂಪಿಟೇಟರ್ಸ್ ಜಾಸ್ತಿ ಆಗ್ತಾರೆ. ಈ 3 ಇಯರ್ಸ್ ಒಳಗಡೆ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಲಾಸನ್ನು ಹೊಂದತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ. ಸ್ವಲ್ಪ ಬ್ಯಾಡ್ ಟೈಮ್ ಅಂತಲೇ ಹೇಳ್ಬೋದು. 2027 ಫೆಬ್ರವರಿ ತನಕ ವೆರಿ ಬ್ಯಾಡ್ ಟೈಮ್. ದುಡ್ಡೇನೇ ಬರಲಿ, ಆದರೂ ಎಲ್ಲೋ ಒಂದು ಕಡೆ ಸಮಸ್ಯೆ ಅವರಿಗೆ ತೋರಿಸ್ತಾ ಇದೆ. ಪ್ಲ್ಯಾನೆಟ್ ತೊಗೊಂಡಿರ್ತಕ್ಕಂಥ ಮನೆಗಳು ತುಂಬ ಅದ್ಭುತವಾಗಿದೆ, ಅದರಿಂದ ದುಡ್ಡು ಬರುತ್ತೆ, ಇಲ್ಲ ಅಂತ ಅಲ್ಲ. ಆದರೆ ಜನರ ದೃಷ್ಟಿಯಲ್ಲಿ ಎಲ್ಲೋ ಒಂದು ಕಡೆ ಆ 7, 12 7, 12 ಅಂತಕ್ಕಂಥದ್ದು ಲಾಸ್ ಕೊಡ್ತಕ್ಕಂಥದ್ದು ಅಥವಾ ಕಾಂಪಿಟೇಷನ್ ಕೊಡ್ತಕ್ಕಂಥದ್ದು ಇವರ ಹಣೆ ಬರಹದಲ್ಲಿ 2027 ಗಂಟ ತೋರಿಸ್ತಾ ಇದೆ. ಆಮೇಲೆ ಮತ್ತೆ ಚೆನ್ನಾಗಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಬಟ್ ಇವ್ರದ್ದು business ಆಗಿರ್ಬೋದು, ಕೆರಿಯರ್ ಸಕ್ಸಸ್ ಆಗಿರ್ಬೋದು 2036ಕ್ಕೆ ಎಂಡಾಗುತ್ತೆ. ಆಮೇಲೆ ಶನಿದಶ ಬರುತ್ತೆ, ಅಲ್ಲೆಲ್ಲೂ 11 ಇಲ್ಲ, business ಅಷ್ಟು ಬಲವಾಗಿಲ್ಲದೆ ಇರತಕ್ಕಂಥದ್ದು ಕಂಡು ಬರ್ತಾ ಇದೆ. ಬಟ್ 2036 ಗಂಟ ಚೆನ್ನಾಗಿ ನಡೆಯುತ್ತೆ. ಶಾರ್ಟ್ ಟರ್ಮ್ ಅಂದರೆ 2027 ಗಂಟ ಬ್ಯಾಡ್ ಟೈಮ್, ಏನು ಬೇಕಾದರೂ ಆಗ್ಬೋದು, ಲಾಸು ಆಗ್ಬೋದು, ಕಾಂಪಿಟೇಟರ್ಸ್ ಜಾಸ್ತಿ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು ಸಮಸ್ಯೆ. ಸ್ವಲ್ಪ ಗ್ರಹ ಸ್ಥಿತಿಗಳು ಅದನ್ನು ಹೇಳ್ತಾ ಇದೆ. ಜ್ಯೋತಿಷ್ಯ ಶಾಸ್ತ್ರವನ್ನು ಭಗವಂತ ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಹಣೆ ಬರಹ ಡಿಸೈಡ್ ಆಗಿರುತ್ತೆ, ನೋಡ್ಕೊಳ್ಳಿ. ಒಂದು, ನಿಮ್ಮ ಪರ್ಸನಲ್ ಕರ್ಮ ಹೆಂಗೆ ಮಾಡ್ತೀರಾ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ, ಭಗವಂತ ಹೇಳಿರ್ತಕ್ಕಂಥದ್ದು. ನಾನು business ಮಾಡೋಕ್ಕೆ ಆಸೆ ಇದೆ, ಇಲ್ಲಿ ಗ್ರಹ ಸ್ಥಿತಿ ಎಸ್ ಅಂತ ಇದೆಯಾ, ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಎಷ್ಟೋ ಜನ ಹೇಳ್ತಾರೆ ಕಷ್ಟಪಟ್ಟರೆ ಸಿಗೋದು ಅಂತ. ಕಷ್ಟಪಟ್ಟವರಿಗೆಲ್ಲ ಜೀವನದಲ್ಲಿ ಎಲ್ಲ ಸಿಕ್ಕಿದೆಯಾ? ವಿಮರ್ಶೆ ಮಾಡಿ. ನಾನು ಹೇಳೋದು ನಂಬಬೇಕು ಅಂತ ಇಲ್ಲ, ನೀವು ವಿಮರ್ಶೆ ಮಾಡಿ. ಕಷ್ಟಪಟ್ಟವರೆಲ್ಲ ಸುಖವಾಗಿದ್ದಾರಾ? ಕೋಟಿಗಟ್ಟಲೆ ದುಡ್ಡು ಮಾಡಿದಾರಾ? ಲಕ್ಷಗಟ್ಟಲೆ ದುಡ್ಡು ಮಾಡಿದಾರಾ? ಹೆಚ್ಚೆಚ್ಚು ಮಾಡಿದಾರಾ? ಎಸ್, ಕಷ್ಟಪಟ್ಟಿರೋರೇ ದುಡ್ಡು ಮಾಡಿರೋದು ಸತ್ಯನೇ, ಇಲ್ಲ ಅಂತ ಅಲ್ಲ. ಆದರೆ ಎಲ್ಲರೂ ಮಾಡಿದಾರಾ? ಇಲ್ಲ. ಯಾಕೆ? Question mark. ಹಣೆ ಬರಹದಲ್ಲಿ ಅದೃಷ್ಟ ಚೆನ್ನಾಗಿರಬೇಕು. ಆ ಅದೃಷ್ಟ ನೋಡ್ತಕ್ಕಂಥ ಶಾಸ್ತ್ರನೇ ಈ ಜ್ಯೋತಿಷ್ಯ ಶಾಸ್ತ್ರ. ಕಷ್ಟಪಡ್ತಾವನೆ, ಪ್ರಯತ್ನ ಮಾಡ್ತಾವನೆ, ಇಲ್ಲಿ ಅದೃಷ್ಟ ಇದೆಯೇನಪ್ಪ, ಸಿಗುತ್ತೆ. ಅದೃಷ್ಟ ಇಲ್ವಾ, ನೀವೆಷ್ಟೇ ಕಷ್ಟಪಡಿ, ಕಡಿಮೆ ಕಡಿಮೆ. ಎಷ್ಟೋ ಜನ ಸ್ವಲ್ಪ ಎಫರ್ಟ್ ಹಾಕ್ತಾರೆ, ಸಿಕ್ಕಾಪಟ್ಟೆ ಹಣ ಬರುತ್ತೆ. ಎಷ್ಟೋ ಜನ ಹೆಚ್ಚೆಚ್ಚು ಎಫರ್ಟ್ ಹಾಕ್ತಾ ಇರ್ತಾರೆ ಜೀವನದಲ್ಲಿ, ದುಡ್ಡೇ ಬರಲ್ಲ. ಏಕೆಂದರೆ ಅದೃಷ್ಟ, ಯೋಗ ಎರಡೂ ಇರಬೇಕು, ಇಲ್ಲಿ ಯೋಗ್ಯತೆ ಇದು ಇರಬೇಕು. ಈ ಮೂರು ಇನ್ಕ್ಲೂಡ್ ಆದರೆ ಎಲ್ಲ ಸಿಗುತ್ತೆ ಜೀವನದಲ್ಲಿ. ಇಲ್ಲಿ ಅದೃಷ್ಟ ಇಲ್ಲ ಅಂದರೆ ನೀವು ಜೀವನದಲ್ಲಿ ಎಷ್ಟೇ ಕಷ್ಟ ಬಿಡಿ, ಏನೂ ಸಿಗಲ್ಲ.
ಇವತ್ತು ಜಗತ್ತಿಗೆ ಇದನ್ನೇ ತಿಳಿಸ್ತಕ್ಕಂಥದ್ದು. ಎಷ್ಟೋ ಜನ ಈ ಸೋಷಿಯಲ್ ಮೀಡಿಯಾ ತೊಗೊಂಡ್ರೆ ಬ್ಯಾಡ್ ಕಮೆಂಟಲ್ಲಿ ಬಿದ್ದಿರ್ತೀರ, ಏನು ಜ್ಯೋತಿಷಿಗಳು ಏನೇನೋ ಹೇಳ್ತಾರೆ ಅಂತ. ಹೌದು, ಸುಳ್ಳು ಜ್ಯೋತಿಷಿಗಳು ಇರ್ಬೋದು, ನಾನಿಲ್ಲ ಅಂತ ಹೇಳಲ್ಲ. ತಪ್ಪು ತಪ್ಪೇ ಹೇಳ್ಬೋದು, ಪೂಜೆ ಮಾಡಿಸಿ ಹೋಮ ಮಾಡಿಸಿ ಜನಗಳ ಹತ್ರ ದುಡ್ಡು ಕೀಳಿ ಹ್ಯಾಮರ್ಸ್ಬೋದು, ಸತ್ಯನೇ, ಇಲ್ಲ ಅಂತ ಅಲ್ಲ. ಆದರೆ ಶಾಸ್ತ್ರ ಸುಳ್ಳಲ್ಲ, ಜ್ಯೋತಿಷಿಗಳು ಸುಳ್ಳಿರ್ಬೋದು, ಶಾಸ್ತ್ರ ಸುಳ್ಳಲ್ಲ. ಬಟ್ ಎಲ್ಲರಿಗೂ ಒಂದೇ ಬಕೆಟ್ಕಾಗಿ ರುಬ್ಬಕ್ಕೆ ಹೋಗ್ತೀರಾ. ನಿಮ್ಮ ಕರ್ಮ ಬಂದಾಗ ಒಳ್ಳೆ ವ್ಯಕ್ತಿ ಬಗ್ಗೆ ಮಾತಾಡಿರ್ತಾರಲ್ಲ, ಆ ವ್ಯಕ್ತಿಗಳಿಗೆ ಭಗವಂತ ಶಿಕ್ಷೆ ಕೊಡ್ತಾನೆ, ಅದಕ್ಕೆ ಖಚಿತ. ಅದು ಯಾರ ಕರ್ಮಫಲದಿಂದನೂ ಯಾರು ಬಚಾವಾಗೋಕ್ಕಾಗಲ್ಲ. ನಾವು ಬುದ್ಧಿ ಕಲ್ತ್ಕೋಬೇಕು ಜೀವನದಲ್ಲಿ. ಶಾಸ್ತ್ರನ ಬೈಯಕ್ಕೆ ಹೋಗ್ಬಿಡಿ, ಬೇಕಾದ್ರೆ ಜ್ಯೋತಿಷಿಗಳನ್ನ ಬೈತಿರೋ ಬಿಡ್ತಿರೋ ಅದು ನಿಮ್ಮ ಕರ್ಮ. ಕೆಟ್ಟವ್ರನ್ನ ಬೈಕೊಳ್ಳಿ, ಒಳ್ಳೆಯವ್ರನ್ನ ಬೈಯಕ್ಕೆ ಹೋಗ್ಬಿಡಿ. ಯಾಕೆಂದರೆ ಒಳ್ಳೇದಿದೆ ಸಮಾಜದಲ್ಲಿ ಅಂದರೆ ಕೆಟ್ಟದ್ದು ಇರುತ್ತೆ. ಸೊ ಪ್ರತಿಯೊಂದು ಕರ್ಮಫಲ. ನಾವು ಸೆಲೆಬ್ರಿಟೀಸ್ ಜಾತಕ ನೋಡ್ತಾ ಇದ್ದರೆ ಗೊತ್ತಾಗ್ಬಿಡುತ್ತೆ ಅವರವರ ಒಂದು ಗ್ರಹ ಸ್ಥಿತಿಗಳ ಕಾಂಬಿನೇಷನ್ಸ್. ಓಕೆ, ಅವ್ರು ಕಷ್ಟಪಟ್ಟಿರ್ತಕ್ಕಂಥದ್ದು ಬರುತ್ತೆ, ಸಕ್ಸಸ್ ಹೆಂಗೆ ಸಿಕ್ತೋ ಅದು ಗೊತ್ತಾಗುತ್ತೆ. ಇಲ್ಲಿದ್ರೇ ಸಿಗೋದು, ಇಲ್ಲಿಲ್ವ ಸಿಗೋದಿಲ್ಲ. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.